ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸೋಮವಾರ ಬೆಳಗ್ಗೆ <clears throat> ಎಷ್ಟು 10:30 ಆಗಿ ಬಂದತ್ತು ನೋಡ್ರಿ, 10:15. ಸಿಟಿಗೆ ಹೋಗಬೇಕು ಅಂತ ಅಂದ್ಕೊಂಡೇವಿ ನಾನು ನನ್ನ ಫ್ರೆಂಡು. 9:30 ಹೋಗ್ಬೇಕು ಅಂದ್ಕೊಂಡು ಈಗ 10:30 ಆಗೇ ಬಿಡ್ತು. ಭಾಳ ಅರ್ಜೆಂಟ್ದಾಗೂ ಅದೇನೆ, ಅಷ್ಟೊಂದು ಮಾತಾಡೋಕ್ಕೂ ಟೈಮ್ ಇಲ್ಲ. ಹಂಗೆ ಸ್ವಲ್ಪ ಶಾಪಿಂಗ್ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೊಂಟೇವಿ ನಾನು ಮತ್ತು ನನ್ನ ಫ್ರೆಂಡ್ ಯಮುನಾ. ಡೀಟೇಲಾಗಿ ಮಾತಾಡೋಕ್ಕೆ ಅಷ್ಟು ಟೈಮ್ ಇಲ್ಲ. ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಮಾತಾಡ್ತೇನೆ, ಬರ್ರಿ.
ನಾನು ಮತ್ತು ನನ್ನ ಫ್ರೆಂಡ್ ಯಮುನಾ ಈಗ ಬಸ್ಸಿಗೆ ಹೋಗತ್ತಿದ್ವಿ. ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ದೂರ ಐತಿ ಬಸ್ ಸ್ಟಾಪು. ಹಾಗಾಗಿ ನಮ್ಮ ಮನೆಯವರು ಡ್ರಾಪ್ ಮಾಡ್ತೇನೆ ಅಂದರು. ಯಮುನಾಗೂ ಅಷ್ಟೇ, ಅಲ್ಲೇ ಇರ್ರಿ ನಾನೇ ಬರ್ತೇನೆ ನಮ್ಮ ಮನೆಯವ್ರ ಜೊತೆ ಕಾರ್ ತೊಗೊಂಡು ಅಂತ ಹೇಳಿದ್ದಕ್ಕೆ ಸೊ ಅವ್ರು ಕೂಡ ರೆಡಿಯಾಗಿ ನಿಂತಾರು. ಶಾರ್ಪ್ 9:30 ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಇಬ್ಬರು, ಆದ್ರೆ ಆಗಲೇ ಇಲ್ಲ. ಕೆಲಸ ಮುಗಿಬೇಕಲ್ರಿ, ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿಟ್ಟು ಹೋಗಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಯಿತು.
ಬನ್ನಿ ಯಮುನಾ.
ಹಾಯ್,
ಹಾಯ್ ಹಾಯ್,
ಚೆನ್ನಾಗಿದ್ದೀರಾ ಸರ್?
ಹಾಂ, ಹೇಳಿ ಮೇಡಮ್. ಎಲ್ಲ ಏನು ಯಜಮಾನ್ರು?
ಯಜಮಾನ್ರು ಡ್ಯೂಟಿ.
ಓಕೆ ನಡೀರಿ.
ಇಲ್ಲ.
ಸೊ ನೋಡಿ, ನಾನು ಯಮುನಾ. ಇದು
ನಾನು ಫಸ್ಟ್ ಟೈಮ್ ಮೈಸೂರಾಗ ಸಿಟಿ ಬಸ್ ಒಳಗೆ ಓಡಾಡತ್ತೇನೆ ಅಂತ ಹೇಳ್ಬೋದು. ಮುಂಚೆ ಕ್ವಾರ್ಟರ್ಸ್ ಒಳಗೆ ಇದ್ವಲ್ಲ, ಅಲ್ಲಿ ನಮ್ಗೆ ಫ್ರೀ ವ್ಯಾನ್ ಇತ್ತು, ಅಲ್ಲೂ ಕೂಡ ಬಸ್ ಏನು ಬೇಕಾಗಿರಲಿಲ್ಲ. ಇಲ್ಲಿ ಹೆಂಗಂದ್ರೆ ನಮ್ಮ ಏರಿಯಾದಾಗ ಬಸ್ ಸ್ಟಾಪ್ ಭಾಳ ಹತ್ರನೂ ಆಗಂಗಿಲ್ಲ, ಯಾವಾಗ ಹೋದ್ರೂ ಹೆಚ್ಚಾಗಿ ಆಟೋದಾಗ ಹೋಗಿ ಬಂದುಬಿಟ್ಟಿರ್ತೇನೆ ನನ್ನ ಫ್ರೆಂಡ್ಸ್ ಜೊತೆ. ಮತ್ತೀಗ ಫ್ರೀ ಬಸ್ಸು ಐತಲ್ಲ, ಸುಮ್ಮನೆ ಆಟೋ ಯಾಕೆ, ಬಸ್ ಸ್ಟಾಪ್ವರೆಗೂ ನಮ್ಮ ಮನೆಯವ್ರು ಡ್ರಾಪ್ ಮಾಡಿದರೆ ಸಾಕು, ಅಲ್ಲಿಂದ ಹೋಗ್ಬೋದು ಅಂದ್ಕೊಂಡು ಇಬ್ಬರು ಕೂಡಿ ಹೊಂಟಿದ್ವಿ. ಇದು ಭಾಳ ದಿವಸದ ಪ್ಲ್ಯಾನಿಂಗು ಇವತ್ತು ಸಕ್ಸಸ್ ಆಯಿತು.
ನೋಡಿ, ನಮ್ಮ ವ್ಲಾಗಿಂಗ್ ಚಾನಲ್ ಶುರುವಾಗಿದೆ. ನೋಡಿ, ನಾನು ಯಮುನಾ ಇಬ್ಬರು ಬಸ್ ಇಳಿದು ಹೋಗ್ತಾ ಇದ್ದೀವಿ ಶಾಪಿಂಗ್. ಏನು ತೊಗೋಬೇಕನ್ನೋದು ಗೊತ್ತಿಲ್ಲ, ಒಟ್ಟು ಶಾಪಿಂಗ್ ಬಂದಿದ್ದೀವಿ.
ಇದ್ಯಾಕೆ?
ತುಂಬಾ ದಿವ್ಸದ ಪ್ಲಾನಿಂಗ್ ಇದು, ಹೋಗೋಣ ಹೋಗೋಣ ಅನ್ಕೊಂಡು ಬಂದೇ ಇರಲಿಲ್ಲ. ಎಷ್ಟು ತಿಂಗಳಾಗಿತ್ತು ನಾವು ಪ್ಲಾನಿಂಗ್ ಮಾಡ್ತಾ ಮಾಡ್ತಾ, ಎಷ್ಟು ದಿವಸ <laughs> ಜಾಸ್ತಿನೇ ಆಗಿತ್ತು ಅನ್ಸುತ್ತೆ.
3 ತಿಂಗಳು.
ಹೋಗೋಣ ಹೋಗೋಣ, ಹಾ ಬಸ್ಸಲ್ಲಿ ಹೋಗೋಣ ಒಂದ್ ದಿವಸ, ಫ್ರೀ ಬಸ್ ಇದೆ ನಾವು ಯೂಸ್ ಮಾಡೋಣ.
ಪರಿಚಯ ಆದಾಗಿಂದ ಹೋಗೋಣ ಹೋಗೋಣ ಹೋಗೋಣ.
<laughs> ಫ್ರೀ ಬಸ್ ಇಲ್ಲ ಅಂದ್ರೆ ನಾವು ಆಟೋ ಮಾಡ್ಕೊಂಡೇ ಬರ್ತಾ ಇದ್ವಿ, ಇದ್ರು ಯಾಕೆ ಅದನ್ನ ವೇಸ್ಟ್ ಮಾಡೋದು ಅನ್ಕೊಂಡು ಬಂದ್ವಿ. ಈಗ ನಾವು ಅಶೋಕ ರೋಡಲ್ಲಿ ಇದ್ದೀವಿ. ನನಗೆ ಏನು ಬೇಕಾಗಿತ್ತು
ಎಲ್ಲಿ ಸೌಮ್ಯ ಒಂದ್ ಅಂಗಡಿನೂ ಕಾಣಿಸ್ತಾನೆ ಇಲ್ವಲ್ಲ?
ತೋರಿಸ್ತೀನಿ ತಡೀರಿ.
ಆಚೆ ಸೈಡಾ?
ಇಲ್ಲಿಂದ ಶುರು ಆಗುತ್ತೆ, ಚೂರು ಎಂಡಿಂದ ಶುರು ಆಗುತ್ತೆ ಎಲ್ಲ ಶಾಪು. ಇನ್ನೂ ಓಪನ್ ಅಂದರೆ ನಮ್ಮ ಅಮ್ಮನ ಜೊತೆ ಒಂದು ದಿವಸ ಬಂದರೆ ಎಲ್ಲ ಅದೇ ಅಂಗಡಿ ಕಾಣಿಸುತ್ತೆ ಇಲ್ಲಿ ಬಂದು ನೋಡೋಣ.
ಹಾ,
ಇದೆ ಇದೆ ಅಲ್ಲಿ.
ಜ್ಯುವೆಲ್ರಿ ಶಾಪೇ ಜಾಸ್ತಿ ಇರೋದಲ್ಲ ಇದು.
ಹಾಂ, ಒಂದು ಮೇನ್ ಐಟಮ್ ಬೇಕಾಗಿತ್ತು, ಅದನ್ನು ತೋರಿಸ್ತೇನೆ ಈಗ. ನನಗೆ ತೊಗೋಬೇಕಂತ ಭಾಳ ದಿವಸದಿಂದ ಆಸೆ ಇತ್ತು. ನೋಡೋಣ ಅದ್ರ ಪ್ರೈಸ್ ಎಷ್ಟೈತಿ ನೋಡಿ ತೊಗೋತೇನೆ. ಭಾಳ ಕಾಸ್ಟ್ಲಿ ಆದ್ರೆ ಏನು ತೊಗೊಳ್ಳಿಲ್ಲ, ಒಟ್ಟಿನಲ್ಲಿ ತೊಗೋಬೇಕು ಅನ್ಕೊಂಡೇನಿ. ಬರ್ರಿ ಈಗ.
ಹಂಗೆ ನನಗೆ ಬೇಕಾಗಿರುವಂಥ ವಸ್ತು ಯಾವುದಪ್ಪ ಅಂದರೆ ಇವತ್ತು ಮೇನು ಕಾಮಧೇನು ಬೇಕಾಗಿತ್ತು. ಅದು ಮನೆಯೊಳಗೆ ಇರ್ಬೇಕಂತಾರೆ ರೀ. ಆದ್ರೆ ಸಿಲ್ವರ್ದು ಕೆಲವೊಬ್ಬರು ಮಾಡಿಸಿ ದೇವ್ರ ಮನ್ಯಾಗ ಇಟ್ಟಿರ್ತಾರೆ, ಕೆಲವೊಬ್ಬರು ಹೊರಗಡೆ ಇಟ್ಟಿರ್ತಾರೆ. ನಾನು ಹಾಲ್ನಾಗ ಇಡಾಕ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ನೋಡಬೇಕು ಅಂಥೇಳಿ ಬಂದಿದ್ವಿ.
ಹಾಂ ಹಾಂ,
ಏನೇ ವ್ಯತ್ಯಾಸ ಆದರೂ ವಾಪಸ್ ತಗೋತೀನಿ.
ಓಕೆ,
ಕೋಟಿಂಗ್
ಹೌದು.
ಇಲ್ಲಿ.
ವಾವ್ ಅಲ್ವಾ?
ಇನ್ನೂ ದೊಡ್ಡದು ಕೂಡ
ಅಯ್ಯೋ,
ಇಲ್ಲ ಇಲ್ಲ, ಬೇಡ, ಇಷ್ಟು ಸಾಕು.
6
3 ಸೈಜ್ ಇದೆ ಇಲ್ಲಿ.
ಮೇಡಮ್. ಇದಕ್ಕೆ ಸ್ವಲ್ಪ ದೊಡ್ಡದು ಸ್ಟಾಕ್ ಬರೋದಿದೆ.
ಬರೋದಿದ್ಯಾ?
ಇದು ಓಪನ್ ಮಾಡ್ತೀನಿ ನೋಡಿ,
ಸಾಕು ಸೌಮ್ಯ, ಇದು ಸಾಕಮ್ಮ.
ಸಾಕಲ್ವಾ?
ನಿನ್ TV stand ಗಿಡಕ್ಕೆ ಚೆನ್ನಾಗಿ.
ಇದು ಓಪನ್ ಮಾಡ್ತೀನಿ. ಆ ಕಡೆದೆಲ್ಲ
ತುಂಬ ಚೆನ್ನಾಗಿದೆ.
ಒಂದು ಕಡೆ ಲಕ್ಷ್ಮಿ, ಒಂದು ಕಡೆ ಗಣಪತಿ
ಇದೇ ಸೈಜಲ್ಲಿ ಇನ್ನೊಂದೆರಡು ಪೀಸ್ ಇದೆ.
ಸಿಗುತ್ತೆ. ಆ ಸೈಜಲ್ಲಿ ಇನ್ನೊಂದೆರಡು ಇದ್ರೆ ನೋಡಿ, ಸೇಮ್ ಕೊಟ್ಟಲ್ಲ ಅದರಲ್ಲಿ
ತೊಳೆಯೋದೆಲ್ಲ ಇದು ಚೆನ್ನಾಗಿರುತ್ತೆ ಅಲ್ವಾ?
ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಸಾಕು.
ತೊಳೆಯೋದಕ್ಕೆಲ್ಲ ಪ್ಲೇನ್ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಇದು ಚೆನ್ನಾಗಿರುತ್ತೆ.
ಇದಾದರೆ ಕಪ್
ಅಷ್ಟೊಂದೇನು ಅನ್ಸಲ್ಲ ಸೌಮ್ಯ, ಇದು ಡಿಸೈನ್ ಕಡಿಮೆನೇ ಇದೆ.
ಇದು ಒಂದಿದೆ, ಇದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ ಸೌಮ್ಯ.
ಹೌದು.
ಉರ್ಲಿ ಎಲ್ಲ ಯಾವ ರೇಟ್?
ಸೊ ಫೈನಲ್ ಆಗಿ ನಮ್ಮ ಕಾಮಧೇನು ತಗೊಂಡೇನಿ.
ಶಾಪಿಂಗ್
ಒಂದ್ 2-3 ಅಂಗಡಿ ಹುಡ್ಕಾಡಿ ಹುಡ್ಕಾಡಿ ತಗೊಂಡೇವಿ.
ನಾನು ಎಲ್ಲಿಟ್ಟಿದೆ
ಇದೆ ಇದೆ ಇಲ್ಲೇ ಬ್ಯಾಗ್. ಕನ್ಫ್ಯೂಸ್ ಜಾಸ್ತಿ ಆಗತ್ತಿತ್ತು, ಯಾವ್ದು ತಗೋಬೇಕು ಯಾವ್ದು ತಗೋಬೇಕು ಅನ್ನೋ ಥರ ಆಗ್ತಾ ಇತ್ತು. ಯಮುನಾ ನಾನು ಡಿಸ್ಕಸ್ ಮಾಡಿ ಮಾಡಿ ಒಂದು ತಗೊಂಡೇವಿ, ತೋರಿಸ್ತೇನೆ.
ಫೈನಲಿ ಒಂದು ತಗೊಂಡು
ಆದ್ರೂ ಕಾಸ್ಟ್ಲಿ ಎಲ್ಲ. ಇದು ಹಿತ್ತಾಳೆ ತಾಮ್ರ ಎಲ್ಲ ಸ್ವಲ್ಪ ಈ ಗೋಲ್ಡ್ ಥರ ಅದು ಎಲ್ಲ ಜಾಸ್ತಿ ರೇಟ್ ಎಲ್ಲ ಜಾಸ್ತಿ ಆಗ್ತಾ ಇರ್ತಾವೆ.
ಇದು. ಹೌದು, ವೆಯ್ಟ್ ಜಾಸ್ತಿ ಆದಂಗೆ ರೇಟ್ ಜಾಸ್ತಿ.
ಹಾಂ, ರೇಟ್ ಸ್ವಲ್ಪ ಜಾಸ್ತಿ ಇರೋದೇ ತಗೊಂಡೆ, ಚಲೋ ಐತಿ. ಮೇನ್ ಅದೇ ನನ್ಗೆ ಬೇಕಾಗಿದ್ದು ಇವತ್ತು ತಗೊಂಡೇನಿ.
ಇದೆಲ್ಲ ಕ್ಲಿಪ್ಪಿಂಗ್ಸ್ ತಗೊಳ್ಳಿ ಸೌಮ್ಯ.
ಕೆಲವೊಂದು ಕಡೆ ಪರ್ಮಿಷನ್ ಇರಲ್ಲ ಯಮುನಾ ಹೇಳ್ತಾರೆ. ತಗೊಂಡ್ರ ನೀವು?
ಹ್ಞೂ,
ಇಲ್ಲಿ ಹ್ಞೂ
ಅದಾದಮೇಲೆ ನನ್ನ ಹತ್ರ ಒಂದು ಗ್ರ್ಯಾಂಡ್ ಡ್ರೆಸ್ ಇರಲಿಲ್ಲ. ಸೊ ನೋಡೋಣ ಅಂದ್ಕೊಂಡು ನಾನು ಯಮುನಾ ಬಂದೇವಿ. ಇಷ್ಟ ಆದ್ರೆ ಒಂದು ತೊಗೊಂಡ್ರಾಯ್ತು, ಇಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಬಂದ್ರಾಯ್ತು ಅಂದ್ಕೊಂಡ್ವಿ. ಹಂಗಾಗಿ ತೆಗ್ಸಿ ನೋಡತ್ತಿದ್ವಿ, ಯಾವುದಾದ್ರೂ ಇಷ್ಟ ಆದರೆ ತೊಗೊಂಡ್ರಾಯ್ತು ಅಂಥೇಳಿ.
50 ಮೇಡಮ್ ಅದು.
ಡಿಸ್ಕೌಂಟ್ ಎಲ್ಲ ಇಲ್ಲ?
Front back discount जाके दादा
discount
ಡಿಸ್ಕೌಂಟ್ ಕಳ್ತೀನಿ ಅದು ಫಿಕ್ಸೆಡ್ ಪ್ರೈಸ್ 2650.
ಚೆನ್ನಾಗಿದೆ.
ನೋಡಿ, ಚೆನ್ನಾಗಿದೆ ನೋಡಿ ಇದು ವೇಲ್ ನೋಡಿ ಮೇಡಮ್, ಸ್ಟ್ರೈಟ್ ಕಟ್ ಅಂಬ್ರೆಲಾ.
ವೇಲು ಚೆನ್ನಾಗಿದೆ. ಸೈಜ್ ಏನಿದ್ರದ್ದು?
ಇದು ಎಲ್ ಸೈಜ್. ಇದರಲ್ಲಿ ದೊಡ್ಡ ಸೈಜು ಇದೆ ಮೇಡಮ್.
ಇದೊಂದು ಇರಲಿ, ಇನ್ನೊಂದೆರಡು ತೋರಿಸಿ.
ಎಲ್ಲೇ ಸಾಕು. ಈ ಟೈಪಲ್ಲೇ ಬೇರೆ ಬೇರೆ ಥರ
ಇದೇ ಥರ ಸೇಮ್.
ಈ ಟೈಪಲ್ಲಿ ಕ್ರಾಪ್ ಟಾಪ್ ಬರುತ್ತೆ.
ಚೆನ್ನಾಗಿ ಕಾಣುತ್ತೆ ನಿಮಗೆ ಡಾರ್ಕ್ ಅದಕ್ಕಿಂತ ಸೌಮ್ಯ.
ಫ್ರಂಟ್ ಬ್ಯಾಕ್ ವರ್ಕ್ ಬರುತ್ತೆ.
ಹ್ಞೂ
ಹಾಂ,
ಪ್ರೈಸು
ಪ್ರೈಸ್ 2285.
ಈ ಥರ ವೆಲ್ ಬರುತ್ತೆ.
ಇದು ಮಾಡಬೇಕು.
ಆಲ್ಟರ್ ಮಾಡಿಸ್ಬೇಕು.
ಚೆನ್ನಾಗಿದೆಯಾ?
ಅದನ್ನು ಇಟ್ಕೊಳ್ಳಿ,
ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಅದು ಚೆನ್ನಾಗಿದೆ.
ಇದೆ ಅಲ್ವಾ?
ಡಿಸ್ಪ್ಲೇನಲ್ಲಿ ಹಾಕಿರೋದು ಯಾವುದಾದ್ರೂ ನೋಡ್ಕೊಂಬರ್ತೀರಾ?
ಯಾವುದು ಇದು ಇಷ್ಟ ಆಗಿದೆ.
ಇದು ಚೆನ್ನಾಗಿದೆ ಸೌಮ್ಯ, ಸೆಕೆಂಡ್ ಒನ್ ನೋಡಿ.
ಇದು ತೋರಿಸಿ.
ಅದು ಸೇಮ್ ಪೀಸ್ ಇಲ್ವಾ?
Colours yellow and
ಯಾಕಂದ್ರೆ ಅದೇ ರಿಮೂವ್ ಮಾಡ್ಕೊಡ್ತೀವಿ ಮೇಡಮ್. ಈಗ ಹಾಕಿರೋದು ಜಸ್ಟ್ ಜಸ್ಟ್.
ಅದೇನು ಪ್ರೈಸ್ ಆಗುತ್ತಿದು
ಯಾವುದು ಅಲ್ಲಿದೆಲ್ಲ 2680.
ಕೊಡಿ. ಓಕೆ, ಬಾದಾಮ್ ಹಾಲು ಕುಡಿಯತ್ತೀವಿ ನಾನು ಯಮುನ.
ಮನೇಲಿದ್ದಷ್ಟು ಹಸಿವಾಗೋದಿಲ್ಲ ಅಲ್ವಾ? ಬಿಸಿಲು ಜಾಸ್ತಿ, ಹೊಟ್ಟೆ ಚೂರು ಚೂರು ಅಂತ ಇತ್ತು, ಹಸಿವು ಆಗ್ತಾ ಇತ್ತು,
ಮನೇಲಿ ಇರ್ತೀವಲ್ಲ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ ಹೊರಗಡೆ ಬಿಸಿಲಿಗೆ.
ಅದು ಇದು ಏನಾದ್ರು
ಬಿಸಿಲಿಗೆ ಅದು ಒಂಥರ ಹಸಿವು.
ಚೆನ್ನಾಗಿ ಓಡಾಡ್ಬೇಕಲ್ಲ. ರೌಂಡ್ ಬಂದಿದ್ದೀವಿ.
ಗೊತ್ತಾಗಿಲ್ಲ.
ಅದಾದಮೇಲೆ ನೆಕ್ಸ್ಟ್ ನನಗೆ ಬೇಕಾಗಿದ್ದಿದ್ದಂದ್ರೆ ನೈಟ್ ಡ್ರೆಸ್ಸು ನೋಡೋಕಂತೇಳಿ ಬಂದಿದ್ವಿ ಈ ಕಡೆ. ಹೆಚ್ಚಾಗಿ ನಾನು ಇಲ್ಲೇನೆ ತೊಗೊಳ್ಳೋದು.
ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ, ಅದು ಯಾವ್ದು ಇಷ್ಟ ಆಯ್ತಾ
ಸರಿ ಬಾ ಹಂಗಾರೆ, ನಾನು ಮನೆಗೆ ಹೋಗಿರ್ತೀನಿ. ಅದು ಪಿಂಕ್ ಚೆನ್ನಾಗಿದೆ ಅಲ್ಲಿ. ಸೆಕೆಂಡ್ ಒನ್
ಇದು?
ಚೆನ್ನಾಗಿದೆ. ಅದು ವರ್ಕ್ ಚೆನ್ನಾಗಿದೆ.
ಆದರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ. ಶಾಪಿಂಗ್ ಎಲ್ಲ ಜೋರಾಯಿತು,
ಇಷ್ಟ ಆಗಿದೆ.
ಸಣ್ಣದಾಗಿ ದೊಡ್ಡದೇ ಆಗಿದೆ ಶಾಪಿಂಗ್. ತಗೊಂಡೇ ತಗೊಂಡ್ವಿ ಹಂಗೆ. ಇನ್ನು ನೋಡ್ಬೇಕು ಏನೇನಿದೆ ಅಂತ.
ಬಂದ್ ನೋಡಕ್ಕಾದ್ದೇವೆ ಎಲ್ಲನೂ. ಅಣ್ಣವ್ರು ಅಂದ್ರಂತಲ್ಲ ಆಮೇಲೆ.
ಬನ್ನಿ.
ಪಟ್ಟ ಮುಗೀತು, ಏನು ಸಿಗೋಲ್ಲ.
ಹಾಂ, ಈಗ ಮನ್ನಾಸ್ ಮಾರ್ಕೆಟ್ ಕಡೆ ಹೊಂಟೇವಿ. ಸ್ಟಿಕ್ಕರ್ಸ್ ಪ್ಯಾಕೆಟು, ಬ್ಯಾಂಗಲ್ಸ್ ಆ ಥರ ಬೇಕಾಗಿತ್ತು, ಅದಷ್ಟು ತಗೊಂಡು ಮನೆ ಕಡೆ ಹೋಗಬೇಕು. ಪಾಕೆಟ್ ಅಂತೂ ಹೆಚ್ಚು ಕಮ್ಮಿ ಖಾಲಿ ಆಗೈತಲ್ಲ, ಯಾಕಂದ್ರೆ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿದೇ ಆಯ್ತಲ್ಲ, ಹಂಗಾಗಿ ಪಾಕೆಟ್ ಸ್ವಲ್ಪ ಖಾಲಿ. ಇನ್ನು ಏನಿದ್ರು ಸಣ್ಣ ಪುಟ್ಟ ಐಟಮ್ಸ್. ಹೆಣ್ಮಕ್ಳಿಗೆ ಕೈಯಾಗ ಎಷ್ಟು ರೊಕ್ಕ ಇದ್ರು ನಿಲ್ಲಂಗಿಲ್ಲ, ಯಾಕಂದ್ರೆ ಖಾಲಿ ಖಾಲಿ.
ಎಲ್ಲ ಖಾಲಿ.
ಅದು ಎಷ್ಟೇ ತಗೊಂಡ್ರು ಆಸೆ ಅಂತೂ ಮುಗಿಯಂಗಿಲ್ಲ, ಹಂಗೆ ಅದು ತಗೋಬೇಕು ಇದು ತಗೋಬೇಕು ಅನ್ನೋದಂತೂ ಇದೇ ಇರ್ತೈತಿ. ನೋಡೋಣ, ಸ್ಟ್ರೇಟ್ ಹೋಗೋಣ ಬನ್ನಿ.
ಆ ಕಡೆನಾ ಈ ಕಡೆನಾ?
ಯಾವಾಗ ನಾನು ದೀಪಾವಳಿಗೆ ಬಂದಿದ್ದು, ವಾಪಸ್ ಬಂದೇ ಇರಲಿಲ್ಲ. ದೀಪಾವಳಿ ಶಾಪಿಂಗ್ ಅಂತ ಹೇಳಿ ಬಂದಿದ್ದು, ನಾನು ರಜನಿ ಬಂದಿದ್ವಿ, ಅದಾದ್ಮೇಲೆ ಬಂದಿರಲಿಲ್ಲ.
ನನಗೆ ಬಳೆನೇ ಸಿಗ್ಲಿಲ್ಲ.
ತಗೊಂಡಂಗೆ ತಗೋ.
ವಧು ಮನೆ ಅಂತೆ,
ಎಲ್ಲಿ
ವಧು ಮನೆ
ಇಲ್ಲಿ ಶೀ ಬನ್ನಿ.
ಶ್ರೀ ಮುಂದೆ.
ಅಲ್ಲಿ ಹೋಗೋಣ. She quality ಚೆನ್ನಾಗಿರುತ್ತೆ, ಅದಕ್ಕೆ ಇಲ್ಲೇ ತಗೊಂಡಿರ್ತೀನಿ. ಏ ಯಮುನಾ ಮ್ಯಾಟ್ಸ್ ಇಲ್ಲೇ ಇದೆ ಅಲ್ಲ, ಯಾಕಷ್ಟು ದೂರ ನೋಡಿ.
ಯಾವುದು?
ಈ ಇಲ್ಲೆಲ್ಲ ಇದೇ ನಾನು ಹೇಳಿದ್ದು ಸೀರೆ ಮೇಲೆ
ಈ ಸೈಜ್ ಚೆನ್ನಾಗಿದೆ.
ಒಂದು ಪ್ಯಾಕೆಟ್ ಮೊನ್ನೆ ತೊಗೊಂಡು ಹೋಗಿದ್ದೆ, ಇನ್ನೆರಡು ತೊಗೊಂಡು. ಇದ್ರಲ್ಲಿ ಕಲರ್ ಕಲರ್ಸ್ ಇದೆಯಾ? ಸಿಗುತ್ತೆ.
ಎಷ್ಟಿದು? 980.
980. 1 year guaranteed ಇದೆ.
ಇದು ಇಷ್ಟೇನಾ?
ಹ್ಞೂ.
ಸಿಂಗಲ್.
ಬೇಡ, ಇದು ಬೇಡ, ಇದು ಬೇಡ.
ಇದೆಲ್ಲ
ಸಿಂಗಲ್ ಇದೆ. ಇದರಲ್ಲಿ ಬೇಕಂದ್ರೆ ಸಿಂಗಲ್ ಸಿಗುತ್ತೆ. ಇದು ಕಾಟನ್ ಬೇಕಂದರೆ 880 ಸಿಂಗಲ್. 1580 ಪೇರ್ ಎರಡು ಬೇಕಂದರೆ. ಸಿಂಗಲ್ ಬೇಕಂದರೆ 880.
ಹೌದಾ?
ಬಾಳೆಹಣ್ಣು ಮಾರ್ತಾರೆ.
ಓಕೆ.
ಪ್ರತಿ ಸಾರಿ ಬಂದಾಗೆಲ್ಲ ಅಲ್ಲಿ ಬಂದು ಬಾಳೆಹಣ್ಣು ತೊಗೊಂಡು ಹೋಗಿರ್ತೀನಿ.
ಹ್ಞೂ ಹ್ಞೂ
ಅವ್ರು ತೊಗೋತಾರೆ, ಅವ್ರ ಜೊತೆ ನಾನು ಬಂದಿರ್ತೀನಿ.
ಏನು ಡಿಸ್ಕೌಂಟ್ ಕೊಡ್ತಾರೆ ನಿಮಗೆ?
ಹಾಂ, ಕೊಡ್ತಾರೆ. ಪಾಪ ಅರ್ಧಕ್ಕರ್ಧ ರೇಟ್ ಇಡ್ತಿದ್ರು ಹೋದ್ ಸರಿ.
ಸಿಗೋದು ನಮ್ದಿದೆ.
ತರಕಾರಿ ಎಲ್ಲ ಇಲ್ಲಿ ತಗೋಬೇಕು ತುಂಬ.
ಕಡಿಮೆ
ಆದರೆ ಇಲ್ಲಿಗೆ ಬರೋಕ್ಕಾಗಲ್ವಲ್ಲ ಇಷ್ಟು ದೂರ.
ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಬರೋದೇನೋ ಬಂದ್ಬಿಡ್ಬೋದು,
ಹೋಗ್ಬೇಕಾದ್ರೆ ಲಗೇಜ್ ದೊಡ್ಡದಾಗ್ಬಿಡುತ್ತೆ. ಸೊ ನೋಡ್ರಿ, ಈಗ ಫೈನಲ್ ಆಗಿ ನಮ್ಮ ಶಾಪಿಂಗ್ ಎಲ್ಲ ಮುಗೀತು ಹೆಚ್ಚು ಕಮ್ಮಿ. ಲಾಸ್ಟ್ ಒಂದಿಷ್ಟು ಬ್ಯಾಂಗಲ್ಸ್ ತೊಗೋಬೇಕಾಗಿತ್ತು ನಾನು ಡೈಲಿ ಯೂಸ್ಗೆ, ತೊಗೊಳ್ಬೇಕು ಅಂತ ಬಂದೇವಿ ಈ ಕಡೆ KR ಮಾರ್ಕೆಟಿಗೆ ಬಂದೇವಿ. ಇಲ್ಲೆಲ್ಲ ಕಾಯಿಪಲ್ಲೆ ಚಲೋ ಸಿಗ್ತಾವೆ, ಆದ್ರೆ ಬಂದು ಹೋಗುವಷ್ಟು ಟೈಮ್ ನಮಗೆ ಆಗಿ ಇರೋದಿಲ್ಲ, ಸ್ವಲ್ಪ ದೂರನೂ ಆಗ್ತೈತಿ,
ಎತ್ಕೊಂಡು ಹೋಗೋಕ್ಕಾಗಲ್ಲ.
ಎತ್ಕೊಂಡು ಹೋಗೋಕ್ಕಾಗಲ್ಲ. ಓನ್ ವೆಹಿಕಲ್ ಇರಬೇಕು.
ನಿಮ್ಮ ಸೈಜ್ ಅಲ್ಲ?
ಹಾಂ, ಆಗುತ್ತಲ್ಲ.
ಬೇರೆ ಕಲರ್ಸ್ ಬೇಕಾ?
ಹಾಂ, ಮತ್ತೆ ಬೇರೆ.
ಕಲರ್ಸ್ ತೋರಿಸ್ಲಾ ಇದರಲ್ಲಿ?
ಹ್ಞೂ,
ಒನ್ ಡಜನೇ ತಗೋಬೇಕಾ?
One dozen minimum, one dozen.
Half dozen ತಗೊಂಡ್ರೆ
Half ಇಲ್ಲ, ಕಲರ್ ಹಾಫ್ ಹಾಫ್ ಇಲ್ಲದೆ ಇಲ್ಲ.
ಹಾಫ್ ಹಾಫ್ ಕೊಡೋಕ್ಕಾಗಲ್ವಾ?
ಕಲರ್ಸ್ ನಿಮ್ಮ ಸೈಜ್ ಯಾವ ಕಲರ್ ಬೇಕು
ಇದೊಂದು ಕಲರ್ ಅಲ್ಲ, ಬ್ಲೂ,
ಅದು ಚೆನ್ನಾಗಿದೆ.
ಪಿಂಕ್ ಅಂತೂ ಮತ್ತೆ ಇದೆ ಈಗ ಆಲ್ರೆಡಿ ಮನೇಲಿ.
ಪಿಂಕ್ ಬೇಡ ಬಿಡಿ, ಬ್ಲೂ ತಗೊಳ್ಳಿ, ಚೆನ್ನಾಗಿದೆ. ಚೆನ್ನಾಗಿರುತ್ತೆ ಸೌಮ್ಯ, ಯಾವ್ದಾದ್ರು ಸೀರೆಗೂ ಹಾಕೋಬೋದಮ್ಮ.
ಹಾಕೋಬೋದು, ಮಿಕ್ಸಲ್ಲಿ ಹಾಕೋಬೋದು. ಅದಕ್ಕೆ ಬೇಕು ಅಂದ್ರೆ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು.
ಕೊಡಿ. ಶಾಪಿಂಗ್ ಜೋರಾಯಿತು. ಬಸ್ ಕಡೆ ಬರ್ತಾ ಇದ್ದೀವಿ. ಲಗೇಜ್ ಹೊತ್ಕೊಳಕ್ ಆಗ್ತಾ ಇಲ್ಲ, ಭಾಳ ಅಂದ್ರೆ ಭಾಳ ವೇಟ್ ಅದಾವೆಲ್ಲ.
ನಮ್ದು ಆ ಕಡೆ ಅನ್ಸುತ್ತೆ ಸೌಮ್ಯ.
ಬನ್ನಿ ಈ ಕಡೆ.
ನಾನು ಐಸ್ ಕ್ರೀಮ್ ತಗೊಳ್ಳ ಇಲ್ಲಿರ್ತೀರಾ?
ಬನ್ನಿ, ನಾನು ಬರ್ತೀನಿ. ಐಸ್ ಕ್ರೀಮ್ ತಗೋಬೇಕು ನೋಡ್ರಿ, ಐಸ್ ಕ್ರೀಮ್ ತಿನ್ಬೇಕು ಅನ್ಸತ್ತೆ. ಲಾಸ್ಟ್ ಐಸ್ ಕ್ರೀಮ್ ತಿಂದು ಹೋಗ್ತೀವಿ. ಏನಾದರೂ ಹೋಟ್ಲ್ ಒಳಗೆ ತಿನ್ಬೇಕಂದ್ರೆ ಆಗಲೇ ಇಲ್ಲ ಅಲ್ಲ, ಟೈಮೇ ಇಲ್ಲ.
ಟೈಮ್ ಆಗೋಗುತ್ತೆ.
ಏನಾದರೂ ತಿನ್ಬೇಕು ಅನ್ಕೊಂಡಿದ್ವಿ, ಆಗಲಿಲ್ಲ. ಮನೆಗೆ ಹೋಗೋದು ಲೇಟ್ ಆಗ್ತೈತಿ, ಮತ್ತು ಚಿಂಟು ಬಂದ್ಬಿಡ್ತಾನೆ ಬೇಗ, ಶ್ರೇಯಸ್ ಲೇಟಾಗಿ ಬರ್ತಾನೆ.
ಯಾವ ಬ್ರ್ಯಾಂಡ್ ಅಪ್ಪ? Apples ice cream.
ಹೌದು, ಎಲ್ಲಿ ಹೋದ್ರು ಅದೇ ಇದೆ, ಬೇರೆ ಯಾವುದೂ ಇಲ್ಲ.
ನಾನು ಅಲ್ಲಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದೆ.
ಏನು ಮಾಡೋದು ಈಗ ಇಲ್ಲಿ? ಫೈನಲ್ ಆಗಿ ಬಸ್ ಸ್ಟಾಪಿಗೆ ಬಂದು ನಿಂತೇವಿ. ಫುಲ್ ಸುಸ್ತಾಗಿ, ಬೆಳಗ್ಗೆ ಫ್ರೆಶ್ ಆಗಿದ್ವಿ, ಈಗ ಫುಲ್ ಸುಸ್ತಾಗ್ಬಿಟ್ಟಿದ್ದೇವೆ. ಬ್ಯಾಗೆಲ್ಲ ವಜ್ಜೆ, ಮತ್ತು ಬಿಸಿಲು ಯಾಕೋ ಇವತ್ತು ಜಾಸ್ತಿ ಅನ್ನಿಸ್ತಾ ಇದೆಯಲ್ಲ, ಸೆಕೆ
ಶೆಕೆ. ಮನೇಲಿದ್ರೆ ಗೊತ್ತಾಗಲ್ಲ, ಆಚೆ ಬಂದ್ರೆ ಗೊತ್ತಾಗುತ್ತೆ.
ಗೊತ್ತಾಗೋದಿಲ್ಲ ಹೊರಗಡೆ ಬಂದಾಗಲೇ. ಒಂಥರ ಮಳೆ ಬರುತ್ತೇನೋ ಅನ್ನೋ ಥರ ವಾತಾವರಣ ಇವತ್ತು, ಫುಲ್ ಸೆಕೆ.
ಇದು ಹೊರಟು ಬರಲ್ಲ, ತುಂಬಾ ಮುಂದೆ ಹೋಗ್ಬಿಡ್ತೀವಿ.
ಅದ್ಯಾವ ಬಸ್ಸು? ಹೊಸ ರೀತಿಯ ಪ್ರಯಾಣ ಇವತ್ತು. ಯಾವಾಗಲೂ ಆಟೋಗೆ ಬಂದು ಹೋಗ್ತಾ ಇದ್ವಿ, ಇಲ್ಲಾಂದ್ರೆ ನಮ್ಮ ಮನೆಯವ್ರ ಜೊತೆ ಬರ್ತಾ ಇದ್ದೆ ನಾನು. ಒಂಥರ ಬಸ್ಸಿಗೆ ಬರೋದು ತುಂಬ ಕಮ್ಮಿ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಇವತ್ತು.
ಎಕ್ಸ್ಪೀರಿಯನ್ಸ್,
ಮನೇಲಿ ಏನು ಕೆಲಸ ಇಲ್ಲದೆ ಬಂದರೆ ಸರಿ ಅಲ್ವಾ?
ಕಮಿಟ್ಮೆಂಟ್ ಇದೇ ಟೈಮಿಗೆ ಹೋಗ್ಬೇಕು ಅಂತ ಬಂದ್ರೆ ಇಲ್ಲೇ ಇರ್ಬೇಕಾಗುತ್ತೆ.
ಬಸ್ಸಿಗೆಲ್ಲ ಹೋಗೋಕ್ಕಾಗೋದಿಲ್ಲ, ನಿಲ್ಲಕ್ಕೂ ಆಗೋದಿಲ್ಲ, ರಶ್ ಎಲ್ಲ ಟೈಮ್ ಟೈಮ್ಗೂ ಸಿಗೋದಿಲ್ಲ. ನೋಡ್ರಿ, ಮುನಾಗ ಫುಲ್ ತಲೆನೋವು ಅಂತ ಓಡಾಡಿ ಓಡಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಮುನಾನು, ಟಯರ್ಡ್. ಮನೇಲೆ ಕೂತು ಕೂತು ಅಭ್ಯಾಸ, ಹೊರಗಡೆ ಬಂದಿರೋದೇ ಇಲ್ಲ ಅಲ್ಲ, ತಲೆನೋವು. ಏನೋ ಒಂದು ದೊಡ್ಡ ಕೆಲಸ ಮಾಡಿದೇವೇನೋ ಅನ್ನೋ ಥರ ಅರ್ಧ ದಿವ್ಸ
ಏನೋ ಇಡೀ ಇದ್ ಮುಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಮಾರ್ಕೆಟ್ ತಿರುಗಾಡಿ ಅನ್ನೋ ತರ ಆಗ್ಬಿಟ್ಟಿದೆ.
ಬರೀ ಶಾಪಿಂಗ್ ಮಾಡಿ ನಮ್ಗೆ ಸುಸ್ತಾಗ್ತದೆ ನೋಡಿ.
ಗದ್ದೆಗೆ ಹೋಗಿ ಕೆಲ್ಸಕ್ ಬರೋರು ಇಷ್ಟು ತಲೆ ಕೆಡಿಸ್ಕೊಳಲ್ಲ.
ಹಾಂ, ನಾವು
ಸೌಮ್ಯ ಅಲ್ಲಿ 119 ಅದು
ಎಲ್ಲಿ
ನೋಡ್ಕೊ ಬರ್ಲಾ?
ಬಂತಾ?
ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಫ್ಲಾಟ್ ನಂಬರ್ ನೋಡ್ಕೊಂಡ್ ಬರ್ತೀನಿ.
ಬನ್ನಿ ಬನ್ನಿ. ಹಾಂ, ನಾನು ಯಮುನಾ ಕುತ್ಕೊಂಡಿದ್ದೇವೆ.
ದೊಡ್ಡ ಸಾಹಸ ಮಾಡಿ
ಸಾಹಸ ಮಾಡಿ ಹತ್ತಿದೀವಿ ಬಸ್ ಒಳಗ. ರಶ್ ಅಂದ್ರೆ ರಶ್, ಬಿಸಿಲು, ರಶ್ಶು, ಕಂಡಕ್ಟರ್ ಇಲ್ಲ.
ಕಂಡಕ್ಟರ್ ಇಲ್ಲ, ಡ್ರೈವರೇ ಕಂಡಕ್ಟರ್.
ನೋಡಿ ಎಷ್ಟು ದೊಡ್ಡ ಸಾಹಸ ಮಾಡ್ತಾ ಇದೀವಿ ನಾವು.
1 ಅವರ್ ಹೋಗ್ತಾನೆ ಸೌಮ್ಯ.
ಯಾಕೆ
ಕಂಡಕ್ಟರ್ ಇಲ್ವಲ್ಲ, ಅವನೇ ತಗೋಬೇಕು.
ಹತ್ತವ್ರಿಗೆಲ್ಲ ಅವರೇ ಟಿಕೆಟ್ ತಗೋಬೇಕು. ಟೈಮ್ ಆಗುತ್ತೆ ಹೋಗೋಕೆ. ಎಷ್ಟು ಟೈಮ್ ಈಗ?
2:30.
2:30. ನಾವು ಮನೆಗೆ ಹೋಗಿ ಮುಟ್ಬೇಕು ಅಂದ್ರೆ 3:15 ಆಗ್ಬೋದೇನೋ ಅಲ್ವಾ?
3:30ನೇ ಆಗುತ್ತೆ.
3:30 ಆದ್ರೂ ಪರವಾಗಿಲ್ಲ. ಚಿಂಟು ಬರೋದು 4:15. ನಮ್ಮ ಮನೆಯವ್ರಂತೂ ಆಲ್ರೆಡಿ ಹೋಗಿರ್ತಾರೆ ಈಗ ಡ್ಯೂಟಿಗೆ. ಶ್ರೇಯಸ್ ಬರ್ತಾನೆ, ನಾವು ಹೋಗುವಷ್ಟೊತ್ತಿಗೆ ಶ್ರೇಯಸ್ ಬರ್ತಾನೆ ಈಗ.
ಸದ್ಯ ನಿಮ್ಮನ್ನು ಕೇಳಿಲ್ಲ ಅಲ್ಲಿ.
ನಾ ಹೇಳಿದ್ನಲ್ಲ ಅಡ್ವಾನ್ಸ್ ಆಗಿ ಫೋನ್ ಮಾಡಬೇಡಿ ಅಂತ ಹೇಳಿ. ಬಸ್ ಇಳಿದು ಮನೆ ಕಡೆ ಹೊಂಟೇವಿ. ಇಳಿದ ತಕ್ಷಣನೇ ಏನು ಯೋಚನೆ ಮಾಡಲಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟು ಆಗಿಬಿಟ್ಟೈತಿ, ಹಸಿವು ಆಗಿಬಿಟ್ಟೈತಿ. ನಮ್ಮ ಮನೆಯಿಂದ ಒಂದು 10 ನಿಮಿಷದ ದಾರಿ ಅಲ್ಲ, 10 ನಿಮಿಷದ ದಾರಿ.
ಹಾ,
ಬಸ್ ಇಳಿದ್ವಿ. ನಮ್ಮ ಮನೆ ಹತ್ರ ಯಾವ ಬಸ್ಸು ಬರೋದಿಲ್ಲ. ಸೊ ಈ ಕಡೆನೇ ಇಳ್ಕೊಂಡು ಮನೆ ಕಡೆ ಹೊಂಟೇವಿ. ಜೊತೆಗೆ 3 ಗಂಟೆ ಬೆಳಗ್ಗೆ ನಾವು ಮನೆ ಬಿಟ್ಟಾಗ 10:30 ಆಗಕ್ಕೆ ಬಂದಿತ್ತು, ಈಗ 3 ಗಂಟೆ ಆಗಕ್ಕೆ ಬಂತು.
3 o'clock ಆಗಿದೆ.
ಫುಲ್ ಟೈಮ್ ತೊಗೊಂಡು ಇವತ್ತು ಶಾಪಿಂಗ್ ಆಯಿತು. ಅಂದ್ರೆ 1 ಅವರ್ ಬೇಗ ಹೋಗ್ಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಹೋದ್ವಿ. ಅದೊಂದು ಅವರ್ ಸಿಕ್ಕಿದ್ರೆ ಇನ್ನೂ ಏನೇನು ತೊಗೋತಿದ್ರೋ ಗೊತ್ತಿಲ್ಲ. Thanks Yamuna, ನನ್ನ ಜೊತೆ.
ಅಯ್ಯೋ, <laughs> ನಾನ್ ನಿಮಗೆ ಹೇಳ್ಬೇಕು, ಚೆನ್ನಾಗಿತ್ತು.
ಇಲ್ಲ ಇಲ್ಲ, ಒಳ್ಳೆ ಪಾರ್ಟ್ನರ್ ನನಗೆ ಯಮುನಾ. ಯಾವಾಗಲೂ ಎಲ್ಲ ಸೆಲೆಕ್ಟ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ. ಇವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿನೇ ನಾನು ತಗೊಳ್ಳೋದು, ಏನೇನು ತಗೊಳ್ಳೋದು ಇದ್ರೂ. ಈ ಥರ ಫ್ರೆಂಡ್ಸ್ ಇರಬೇಕು ಎಲ್ರಿಗೂ. ನಿಮಿಷ ಇಟ್ಟು ಬರ್ತೀನಿ.
ಅಲ್ಲೇ ಕೆಳಗಡೆ ಇಟ್ಬಿಡಿ sir.
Okay, bye Yamuna, ಮತ್ತೆ ಸಿಗೋಣ.
Bye bye. Okay, bye.
Bye bye. So friends ನೋಡ್ರಿ, ಈಗ ಟೈಮು 3:15. ಮನೆಗೆ ಬರುವಷ್ಟೊತ್ತಿಗೆ 3:15 ಆಗಿತ್ತು. ಪಟ ಪಟ ಏನೇನು ತಂದೆ ಅಂತ ತೋರಿಸಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ಬೇಕು ಅನ್ಕೊಂಡೇನಿ. ಯಾಕಂದ್ರೆ ಆಲ್ರೆಡಿ ಹಸಿವು ಆಗೈತಿ, ಮತ್ತಿನ್ನು ಸಂಜೆ ಆಗಿಬಿಡ್ತೈತಿ. ನನಗೂ ಒಂಥರ ಲೇಜಿ, ಆಮೇಲೆ ಅನ್ಕೊಂಡು ಹಂಗೆ ಕುಂತ್ಬಿಡ್ತೇನೆ, ಮುಗಿಸೇ ಬಿಡೋಣ ಅಂದ್ಕೊಂಡು ಇವತ್ತು ಏನೇನು ತಂದೆ ಅಂತ ತೋರಿಸ್ತೇನೆ. ಮೊದಲನೇದಾಗಿ ನಾನು ಒಂದು ಡ್ರೆಸ್ ತೊಗೊಂಡೆ ನೋಡ್ರಿ, ಈ ರೀತಿ ಐತಿ. ಈ ಕಲರ್ ಒಳಗೆ ನಾನು ಯಾವುದೂ ಸೀರೆನೂ ಇದುವರೆಗೂ ತೊಗೊಂಡಿಲ್ಲ, ಡ್ರೆಸ್ ತೊಗೊಂಡಿಲ್ಲ. ಒಟ್ಟಿನಲ್ಲಿ ಈ ಕಲರ್ ಅಂತೂ ಒಟ್ಟ ನಾನು ಯೂಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ಬರೀ ಪಿಂಕು ಎಲ್ಲೋ ಇದಾಯ್ತು ಅಂದ್ಕೊಂಡು ನೋಡಿದ ತಕ್ಷಣನೇ ಇಷ್ಟ ಆಯ್ತು ನನಗಲ್ಲಿ. ಸೊ ಹಾಗಾಗಿ ತೊಗೊಂಡೆ ಇದನ್ನು. ಇದೆ ಬರೀ ನಾನು ಟ್ರೆಂಡ್ಸ್ ಒಳಗೆ ಹೋಗೋದು, ಲೆಗಿನ್ಸು ಟಾಪು ಬಿಟ್ಟರೆ ಇನ್ನೇನು ತೊಗೊಂಡಿರಲಿಲ್ಲ. ಗ್ರ್ಯಾಂಡ್ ಡ್ರೆಸ್ ಅಂತ ನನ್ನ ಹತ್ರ ಏನೂ ಇರಲೇ ಇಲ್ಲ. ಒಂದು ಇರಲಿ ಅಂದ್ಕೊಂಡು ತೊಗೊಂಡು ಮತ್ತೆ ಆ ಕಡೆ ಹೋಗೋಕ್ಕಾಗಂಗಿಲ್ಲ ಅಂತ ಹೇಳಿ. ಇದ್ರ ಪ್ರೈಸು 2200, 2.5 ಹೇಳಿದರು, ಆಮೇಲೆ ಡಿಸ್ಕೌಂಟ್ ಮಾಡಿ 2200ಕ್ಕೆ ಬಂದರು. 2000 ಕೇಳಿದ್ನೆ, ಅದ್ರಾಗ ಕೊಡಲಿಲ್ಲ. ವರ್ತ್ ಅನ್ನಿಸ್ತು ನನಗೆ, ಯಾಕಂದ್ರೆ ನಾವು ಹೊರಗಡೆ ಇಂಥ ಡ್ರೆಸ್ ತೊಗೊಳಕ್ಕೆ ಹೋದ್ರೆ 2000 ಕಮ್ಮಿ ಅಂತೂ ಸಿಗೋದಿಲ್ಲ. ಸೊ ನೋಡಿರಿ, ಇಲ್ಲೆಲ್ಲ ಮಿರರ್ ವರ್ಕ್ ಐತಿ, ಸ್ಲೀವ್ಲೆಸ್ಸು ಬೇಕು ಅಂದರೆ ಸ್ಲೀವ್ಸ್ ಕೂಡ ಅಟ್ಯಾಚ್ ಮಾಡಿಸ್ಬೋದು. ಮತ್ತು ಇಲ್ಲೂ ಕೂಡ ಮಿರರ್ ವರ್ಕು ಫುಲ್ ಕೆಳಗಡೆ. ಭಾಳ ಖುಷಿ ಅನಿಸ್ತು. ನೈಟ್ ಪಾರ್ಟಿ ಅದು ನಾವು ಫಂಕ್ಷನ್ಗೆ ಹಾಕೊಂಡು ಹೋದಾಗ ಎದ್ದು ಕಾಣಿಸ್ತತಿ. ಫುಲ್ ಲಾಂಗ್ ಟಾಪು, ಜೊತೆಗೆ ಇದಕ್ಕೆ ಒಂದು ವೇಲ್ ಕೂಡ ಕೊಟ್ಟಾರ ನೋಡ್ರಿ. ಈ ಥರ ಐತಿ, ಈ ಥರ ಐತಿ. ತೊಗೊಂಡೇನಿ. ಯಾವಾಗಲಾದರೂ ನಾನು ವೇರ್ ಮಾಡಿದಾಗ ತೋರಿಸ್ತೇನೆ. ಅದಾದಮೇಲೆ ಒಂದು ನೈಟ್ ಡ್ರೆಸ್ ತೊಗೊಂಡೇನಿ.
ಈ ಥರ ಬರ್ತದೆ ನೋಡ್ರಿ ನಾನು ಹಾಕ್ಕೊಂಡಾಗ. ಈ ಕಲರ್ ಕೂಡ ಇರಲಿಲ್ಲ, ಸೊ ಹಾಗಾಗಿ ಇದೊಂದು ತೊಗೊಂಡೆ. ನಾನು ಹೆಚ್ಚಾಗಿ ಟಾಪ್ ಸೈಜು ಎಮ್ಮು ಎಲ್ಲು ಆ ಥರ ತೊಗೊಂಡಿರ್ತೇನೆ. ಮನೆಯೊಳಗೆ ಯೂಸ್ ಮಾಡ್ತೇನಲ್ಲ, ಹಾಗಾಗಿ ಎಲ್ಲು ಎಕ್ಸೆಲ್ಲು ಆ ಥರ ಇರಲಿ ಅಂದ್ಕೊಂಡು ಸ್ವಲ್ಪ ಫ್ರೀಯಾಗೇ ಇರಲಿ ಅಂದ್ಕೊಂಡು ಎಕ್ಸೆಲ್ ಒಳಗೆ ತೊಗೊಂಡೇನಿ. ಎಕ್ಸೆಲ್ ಇದು ಸೈಜು, ಸಾಫ್ಟ್ ಐತೆ ಮೆಟೀರಿಯಲು. ಇದ್ರ ಪ್ರೈಸು ಸ್ವಲ್ಪ ಕಾಸ್ಟ್ಲಿ ಆಗ್ತಾವಲ್ಲೇ, 1399. ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ಟರು ಅವರು. ಒಂದು ಸಾರಿ ತೊಗೊಂಡ್ರೆ ಹೆಚ್ಚು ಕಮ್ಮಿ ಒಂದು 3-4 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ವಾಷಿಂಗ್ ಮೆಷಿನ್ಗೆ ಹಾಕಿದ್ರೂ ಏನೂ ಹಾಳಾಗಿರೋದಿಲ್ಲ. ನಾನು ಭಾಳ ಸಾರಿ ಅಲ್ಲೇ ತೊಗೊಳ್ಳೋದಲ್ಲ, ಹಾಗಾಗಿ ರೆಗ್ಯುಲರಾಗಿ ಅಲ್ಲೇ ತೊಗೋತೇನೆ ಪ್ಯಾಂಟು. ಹಂಗೆ ಇನ್ನೊಂದು ನೈಟ್ ಡ್ರೆಸ್ ತೊಗೊಂಡೇನಿ, ಅದು ಕೂಡ ಈ ಥರ ಬರ್ತದೆ ನೋಡ್ರಿ ವೇರ್ ಮಾಡಿದಾಗ. ಪ್ಯಾಂಟು ಇದನ್ನು ಕೂಡ ಎಕ್ಸೆಲ್ ಒಳಗೆ ತೊಗೊಂಡೇನಿ. ಆಮೇಲೆ ಟಾಪ್, ನನಗೆ ಟೀ ಶರ್ಟು ಪ್ಯಾಂಟು ಆ ಥರ ಇಷ್ಟ ಆಗಂಗಿಲ್ಲ, ಈ ಥರ ನನಗೊಂಥರ ಡಿಸೆಂಟ್ ಅನ್ನಿಸ್ತಾವೆ. ಸೊ ಹಾಗಾಗಿ ತೊಗೊಂಡು ನೋಡ್ರಿ. ಇದ್ರ ಪ್ರೈಸನ್ನು ಕೂಡ 1090. ಇದಕ್ಕೂ ಕೂಡ ಡಿಸ್ಕೌಂಟ್ ಮಾಡಿಕೊಟ್ರು. ಅದಾದಮೇಲೆ ಮೇನ್ ನಾನು ಹೋಗಿದ್ದೆ ಯಾವುದಕ್ಕಪ್ಪ ಅಂದ್ರೆ, ಕಾಮಧೇನು ತರಕ ಭಾಳ ದಿವಸದ ಆಸೆ ಅಂತ ಹೇಳ್ಬೋದು. ಒಂದ್ಸಾರಿ ನಾನು ಸಿಲ್ವರ್ ಒಳಗೆ ಇಷ್ಟ ಇಷ್ಟು ಮಾಡಿಸಿ ಜಗಲಿ ಮೇಲೆ ಇಡೋನು ಅಂದ್ಕೊಂಡು, ಅದು ಒಳ್ಳೆಯದು. ಈ ಜಾಗದೊಳಗೆ ನಂಗೆ ಬೇಕಾಗಿತ್ತು TV ಕೆಳಗಡೆ ಒಂಥರ ಚಂದ ಅನಿಸ್ತತಿ, ಮನೆಯೊಳಗೆ ಒಂದು ಪಾಸಿಟಿವ್ ಎನರ್ಜಿ ಅಂಥೇಳಿ ತೊಗೊಂಡು. ಸ್ವಲ್ಪ ದೊಡ್ಡ ಸೈಜ ಬೇಕಾಗಿತ್ತು. ನಾವು ದೊಡ್ಡ ಸೈಜ್ ನೋಡ್ದಂಗೆ ನೋಡ್ದಂಗೆ ರೇಟ್ ಕೂಡ ಅಷ್ಟೇ ಜಾಸ್ತಿ ಇತ್ತು. ಅದ್ರೊಳಗೆ ನೋಡಿ ನನ್ನ ಬಜೆಟ್ ಒಳಗೆ ಎಷ್ಟು ಆಗ್ತೈತಲ್ಲ ಅಷ್ಟರೊಳಗೆ ಒಂದು ತೊಗೊಂಡೇನಿ, ತೋರಿಸ್ತೇನೆ ನಾನು ನಿಮಗೀಗ. ಫುಲ್ ಪ್ಯಾಕ ಮಾಡಿಕೊಟ್ಬಿಟ್ಟರು. ನಂದು ಇರೋ ಎಲ್ಲ ಐಟಮ್ಸ್ಗಿಂತ ಇದೇ ವೇಟ್ ಆಗಿತ್ತು, ಒಂದು 4 kg ಏನೋ ಐತಿದು. ಅವ್ರು ಬಂಗಾರ ಬೆಳ್ಳಿ ಎಲ್ಲ ತೊಗೊಂಡು ಯಾವಾಗಾದರೂ ರಿಟರ್ನು ಅದನ್ನು ಮಾರಕ್ಕೆ ಹೋದ್ರೆ ಹೆಂಗೆ ಡಬಲ್ ಆಗ್ತೈತಲ್ಲ, ಹಂಗೆ ಸೇಮ್ ಇದು ಕೂಡ ತಾಮ್ರ ಹಿತ್ತಾಳೆನೂ ಕೂಡ ರೇಟ್ ಜಾಸ್ತಿ ಆಗೇ ಆಗ್ತಾವು. ನೋಡ್ರಿ, ನನ್ನ ಇಷ್ಟವಾದ ಇವತ್ತು ಶಾಪಿಂಗ್ ಒಳಗೆ ತೊಗೊಂಡಿರುವಂಥ ಐಟಮ್ ಅಂದ್ರೆ ಇದು. ಮನೆ ಒಳಗೆ ಕಾಮಧೇನು ಇರಬೇಕು ಅಂತ ಹೇಳ್ತಾರೋ. ನಾನು ತೊಗೊಂಡಿದ್ದು ಇಲ್ಲಿ ಲಕ್ಷ್ಮಿ, ಇಲ್ಲಿ ಗಣಪತಿ ಎರಡದಾವು. ಮತ್ತು ಇನ್ನೊಂದ್ರೊಳಗೆ ಫುಲ್ ಕಾಮಧೇನು ತುಂಬ ದೇವ್ರುಗಳಿದ್ದು. ನನ್ಗೆ ಇದು ಇಷ್ಟ ಆಯಿತು. ಕೆಳಗಡೆ ಇಲ್ಲಿ ಕೊಡ ಬಂದೈತೆ ನೋಡ್ರಿ, ಇಲ್ಲಿ ಹಿಂಗೆ ಇಲ್ಲಿ ಕೊಡ ಬಂದತಿ, ಇಲ್ಲಿ ಕರು ಹಾಲು ಕುಡಿಯತತಿ. ಸೊ ಆಸೆ ಪಟ್ಟು ತೊಗೊಂಡೆ ನಾ ಇದನ್ನು ಭಾಳ. ಇದಕ್ಕೆ ಫಸ್ಟ್ 4.5 ಅಂದರು. ನಾನು 2-3 ಅಂಗಡಿ ಒಳಗೆ ಕೇಳಿ ತೊಗೊಂಡು. ಇನ್ನೊಂದು ಕಡೆ 2200 ಏನೋ ಹೇಳಿದರು, ಆದರೆ ಇಷ್ಟು ವೇಟ್ ಇರಲಿಲ್ಲ. ಅವ್ರು ಅಂದರು ಒಳಗಡೆ ಟೊಳ್ಳು ಇರ್ತೈತಿ, ಏನಾದರೂ ಅದು ಇದು ಮಿಕ್ಸ್ ಮಾಡಿ ಮೇಲ್ಗಡೆ ಬರೀ ಇದನ್ನು ಹಿತ್ತಾಳೆನ ಒಂದು ಲೇಯರ್ ಹಾಕಿರ್ತಾರೋ, ನೀವು ತೊಳಿತಾ ಹೋದಂಗೆ ಅದು ಕಪ್ ಕಪ್ ಆಗ್ತೈತಿ. ಇದು ಪ್ಯೂ ಒಟ್ಟಿನಲ್ಲಿ ತೊಗೊಂಡೇನಿ. 4 kgವರೆಗೂ ಐತಿ ಅದು ವೇಟ್, ಫುಲ್ ವೇಟ್ ಐತಿ ಸಿಕ್ಕಾಪಟ್ಟೆ. ಆಸೆ ಪಟ್ಟು ತೊಗೊಂಡು. ಮತ್ತು ನನಗೆ ಇದು ಕೆಳಗಡೆದು ಐತಲ್ಲ, ಇದು ಭಾಳ ಇಷ್ಟ ಆಯ್ತು ಡಿಸೈನು. ನಾನು ಫಸ್ಟ್ ಅಂಗಡಿ ಒಳಗೆ ನೋಡಿದ್ರೊಳಗೆ ಫಿನಿಶಿಂಗ್ ಸರಿ ಇರಲಿಲ್ಲ, ಈ ಡಿಸೈನ್ ನನಗೆ ಭಾಳ ಇಷ್ಟ ಆಯಿತು. ಮನೆಯೊಳಗೆ ಕಾಮಧೇನು ಇರಬೇಕು, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರೆ, ಹಾಗಾಗಿ ತೊಗೊಂಡು. ನಾನು ಇದನ್ನು ಇಲ್ಲೇ TV stand ಕೆಳಗಿಡ್ತೇನೆ, ಚಂದ ಅನಿಸ್ತತಿ. ಇನ್ನೂ ಒಂದು ಸಾರಿ ನಾನು ಪಿತಾಂಬರ ಹಚ್ಚಿಗ ಕ್ಲೀನಾಗಿ ತೊಳಿತೇನೆ, ಇನ್ನೂ ಒಂಥರ ಒಳ್ಳೆ ಶೈನಿಂಗ್ ಬರ್ತೈತಿ. ಅಲ್ಲಿ ಅಂಗಡಿ ಒಳಗೆ ಇಟ್ಟು ಇಟ್ಟು ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಆದಂಗೆ ಅನಿಸಿತ್ತು. ನೋಡಿರಿ, ಈ ಥರ ಐತಿ. 3200. ಒಟ್ಟಿನಲ್ಲಿ ನಾವು ಆದಷ್ಟು ಬಾರ್ಗೇನಿಂಗ್ ಮಾಡಿ ಕಡಿಮೆ ಮಾಡ್ಸೇವಿ. 3000ಕ್ಕೂ ಹೋಗಿದ್ವಿ ನಾನು ಯಮುನಾ, ಅಷ್ಟು ಕೊಡ್ರಿ ಅಂತ, ನಮಗೇನೂ ಉಳಿಯೋದಿಲ್ಲ ಅಂದಿದ್ರು. ಸೊ ಹಂಗಾಗಿ 200 ಎಕ್ಸ್ಟ್ರಾ ಕೊಟ್ಟು ತೊಗೊಂಡೆ. ಇದಕ್ಕಿಂತ ಮೊದಲು ಅಂಗಡಿ ಒಳಗೆ ಒಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ವಿ, ಒಂದು 2-3 ಅಂಗಡಿ ಒಳಗೆ ಸೆಲೆಕ್ಟ್ ಮಾಡಿ ಮಾಡಿ ಇಟ್ಟು ಫೈನಲ್ ಆಗಿ ನನಗೆ ಇದು ಇಷ್ಟ ಆಯಿತು, ಲಾಸ್ಟ್ ಇದನ್ನು ತೊಗೊಂಡೆ ನೋಡಿರಿ. ಆದರೆ ಇದನ್ನೆಲ್ಲ ತೊಗೋಬೇಕು ಅನ್ನೋ ಥರ ಏನಿರಲಿಲ್ಲ, ಒಟ್ಟಿನಲ್ಲಿ ಹೋಗುವಂಗೆ ಹೋಗಿದ್ನಿ. ಹೋದ್ಮೇಲೆ ಭಾಳ ದಿವಸ ಆಯಿತು ನೋಡೋಣ ಇದನ್ನು ತೊಗೋಬೇಕು ಅನ್ಕೊಳತ್ತಿದ್ನಲ್ಲ ಅಂತ ಹೋದ್ಮೇಲೆ ಅದು ಹಂಗೆ ಮನಸ್ಸು ತಡಿಲಿಲ್ಲ, ಇಷ್ಟಪಟ್ಟು ತೊಗೊಂಡ ಬಿಟ್ಟೇನಿ. ನಮ್ಮ ಮನೆಯವ್ರಿಗೂ ಆಲ್ರೆಡಿ ಹೇಳಿದ್ನಿ ನಾನು ಇದನ್ನು ತೊಗೋತೇನೆ ಅಂಥೇಳಿ. ಆಯಿತು ಹ್ಞೂ ನೋಡ್ಕೊಂಡು ತೊಗೊಂಡು ಬಾ ಅಂದಿದ್ರು. ನೋಡಿರಿ, ಇದು ನನ್ನ ಇಷ್ಟವಾಗಿರುವಂತಹ ಕಾಮಧೇನು ಇವತ್ತು ತಂದಿದ್ದೇನೆ. ಹಂಗೆ ನಲ್ಲಿಕಾಯಿ ತೊಗೊಂಡು, ನಲ್ಲಿಕಾಯಿ ಉಪ್ಪಿನಕಾಯಿ ಅಥವಾ ತೊಕ್ಕು ಮಾಡಬೇಕು ಅಂತ ಅಂದ್ಕೊಂಡೇನಿ. ಚಳಿಗಾಲದಾಗ ನಲ್ಲಿಕಾಯಿ ತಿನ್ನಬೇಕು, ಡೈಲಿ ತಿಂದ್ರೂ ಚಲೋ. ಹಾಗಾಗಿ ಒಂದು 100 ರೂಪಾಯಿ ನಲ್ಲಿಕಾಯಿ ತೊಗೊಂಡೇನಿ. ಆಮೇಲೆ ಜ್ಯೂಸ್ ಮಾಡಿ ಕೊಟ್ರಾಯ್ತು ಅಂದ್ಕೊಂಡು ಪುಟ್ಟಿ ಹಣ್ಣು ಅಂತೇವೆ ನಾವು, ಈ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ. ಸೊ ಇದನ್ನ 4 ತೊಗೊಂಡೆ. ಅದಾದ ಮೇಲೆ ಹಂಗೆ ಸ್ಟಿಕ್ಕರ್ ಪ್ಯಾಕೆಟ್ಸು ಡೈಲಿ ಯೂಸ್ಗೆ ಹೋದ್ಮೇಲೆ ನಂದು ಸ್ವಲ್ಪ ಇದ್ದೇ ಇರ್ತಾವೆ ಕಲರ್ ಸ್ಟಿಕ್ಕರ್ ಪ್ಯಾಕೆಟ್ಸು. 15 ರೂಪಾಯಿ ಅಷ್ಟು, 25 ರೂಪಾಯಿ ಇದಕ್ಕೆ. ಡೈಲಿ ಯೂಸಿಗೆ ಚಲೋ ಇರ್ತೈತೆ ಅಂತ ತೊಗೊಂಡೆ. ಆಮೇಲೆ 2 ಕ್ಲಿಪ್ ತೊಗೊಂಡೇನಿ, 10-10 ರೂಪಾಯಿ 2 ಕ್ಲಿಪ್ಪು. ಇವು ಎಷ್ಟಿದ್ರು ನನಗೆ ಸಾಕಾಗಂಗಿಲ್ಲ. ನೆಕ್ಸ್ಟ್ ಅದಾದಮೇಲೆ ಹಂಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಟೋನ್ಸ್ ತೊಗೊಂಡು, ಇದು ಸೀರೆ ಮೇಲೆ ಯಾವಾಗಲೂ ನಾನು ಇದನ್ನು ಹಚ್ಕೋತಿರ್ತೇನೆ. ಇದೇ ಥರದ್ದು ಇನ್ನೊಂದು ಇರಲಿ ಅಂತ ತೊಗೊಂಡು, ಯಾಕಂದ್ರೆ ಮತ್ತೆ ಹೊಳ್ಳೊಳ್ಳೆ ಹೋಗೋಕ್ಕಾಗಂಗಿಲ್ಲಲ್ಲ, ಸ್ಟಾಕ್ ಇರಲಿ ಅಂದ್ಕೊಂಡು ತೊಗೊಂಡು. ಆಮೇಲೆ ಕಲರ್ ಕಲರ್ ಡ್ರೆಸ್ ಮೇಲೂ ಚಂದ ಇರ್ತಾವಂತ ಎರಡು ತೊಗೊಂಡು. ಇಷ್ಟ ನೋಡ್ರಿ ಸ್ವಲ್ಪ ಸಣ್ಣ ಶಾಪಿಂಗ್ ಅಂದ್ಕೊಂಡು ಹೋದ್ ನಾನು. ಇಷ್ಟೆಲ್ಲ ಈ ಡ್ರೆಸ್ ತೊಗೋತೇನೆ ಅಂದ್ಕೊಂಡಂತೂ ಹೋಗಿರಲಿಲ್ಲ, ನೈಟ್ ಡ್ರೆಸ್ ತೊಗೋತೇನೆ ಅಂದ್ಕೊಂಡು ಹೋಗಿರಲಿಲ್ಲ. ನೋಡೋಣ ಈ ಕಾಮಧೇನು ಅಂತ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋಗಿದ್ನಿ. ಅದ್ರ ಜೊತೆ ಇವೆಲ್ಲ ಎಕ್ಸ್ಟ್ರಾ ಆಗಿಬಿಟ್ಟು ಸ್ವಲ್ಪ ದುಡ್ಡು ಹಂಗೆ ಖರ್ಚಾಯಿತು. ಇನ್ನು ಒಳ್ಳೊಳ್ಳೆ ಅಂತೂ ಹೋಗಂಗಿಲ್ಲ ಆ ಕಡೆ ಅಂದ್ಕೊಂಡು ತೊಗೊಂಡ್ಬಿಟ್ನಿ. ನನಗೆ ಮೇನ್ ನೈಟ್ ಡ್ರೆಸ್ಸು ಬೇಕಾಗಿದ್ವು. ಮತ್ತು ಈಗ ವೀಡಿಯೋಸ್ ಮಾಡಬೇಕಾದ್ರೆ ನೈಟಿ ಹಾಕ್ಕೊಂಡ್ರು ಅಷ್ಟು ಸರಿ ಅನಿಸ್ವಲ್ತಾಗಿತ್ತು, ನನಗೆ ಕಂಫರ್ಟೇಬಲ್ ಅನಿಸ್ವಲ್ತಾಗಿತ್ತು. ನೈಟ್ ಡ್ರೆಸ್ ಹಾಕ್ಕೊಂಡ್ರೆ ಮನೆಯೊಳಗಿನ ಕೆಲಸ ಮಾಡೋಕ್ಕೂ ಆಗಲಿ ಮತ್ತು ವ್ಲಾಗ್ಸ್ ಮಾಡೋಕ್ಕಾಗಲಿ ಕಂಫರ್ಟೇಬಲ್ ಆಗಿರ್ತೈತೆ ಅಂತ ಅವೆರಡು ತೊಗೊಂಡು. ಹೆಚ್ಚಾಗಿ ನನಗೆ ತೊಗೊಳೋದಕ್ಕಿಂತ ಮನೆಗೆ ಈ ಥರ ಐಟಮ್ಸ್ ತೊಗೊಳೋದು ಹೆಚ್ಚು. ನಾನು ನಮ್ಮ ಮನೆಯೊಳಗೆ ಏನೋ ಒಂದು ಡೆಕೋರೇಟಿವ್ ಐಟಮ್ಸ್ ಅದಾವಂದ್ರೆ ನಾನು ಅವನ್ನೆಲ್ಲ ತಲೆ ಕೆಡ್ಸ್ಕೊಂಡು ತೊಗೊಂಡು ಬರೋದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಮತ್ತು ನಾನು ತಂದಿರೋದೆಲ್ಲ ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಿರ್ತಾರೆ ಬಂದಾಗೆಲ್ಲ ಎಲ್ಲಿ ತೊಗೊಂಡು ಬಂದೆ ಅಂತ. ಆವಾಗ ಖುಷಿ ಅನಿಸ್ತೈತಿ, ನಾನು ತಂದಿದ್ದಕ್ಕೂ ಅವ್ರಿಗೆಲ್ಲ ಇಷ್ಟ ಆಗಿದಾವಲ್ಲಪ್ಪ, ಅಟ್ರಾಕ್ಟಿವ್ ಆಗಿದಾವಲ್ಲ ಅಂತ ಅನಿಸ್ತೈತಿ. ಇಷ್ಟು ತೊಗೊಂಬಂದೆ. ಇವತ್ತಿನ ಶಾಪಿಂಗ್ ಇಷ್ಟ ಆಯ್ತು ನೋಡಿರಿ. ಸಣ್ಣ ತರಕ್ಕೆ ಹೋಗಿ ದೊಡ್ಡ ಶಾಪಿಂಗ್ ಆಗೋಯ್ತು. ಇವತ್ತಿನ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮತ್ತೊಂದು ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.